ಹುಬ್ಬಳ್ಳಿಯ ವಿದ್ಯಾರ್ಥಿ ಹತ್ಯೆ ಖಂಡಿಸಿ ಕೋಲಾರದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳಿಂದ ಪ್ರತಿಭಟನೆ ನಡೆಯಿತು. ಈ ವೇಳೆ ಸಂಸದ ಮುನಿಸ್ವಾಮಿ, ಮಾಜಿ ಶಾಸಕರಾದ ಸಿಎಂಆರ್ ಶ್ರೀನಾಥ್, ವರ್ತೂರ್ ಪ್ರಕಾಶ್, ಮಂಜುನಾಥ್ ಗೌಡ, ಸಂಪಂಗಿ ಸೇರಿದಂತೆ ಹಲವು ನಾಯಕರು ಪಾಲ್ಗೊಂಡಿದ್ದರು.
ಕಾಂಗ್ರೆಸ್ ಸರ್ಕಾರ
ಈ ಸಂದರ್ಭದಲ್ಲಿ ಮುನಿಸ್ವಾಮಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಆಗ್ರಹಿಸಿದರು.
ಚೆಂಬನ್ನು ನೋಡಿಸಿ ಕರ್ನಾಟಕ ಜನತೆಗೆ ಕೊಲೆಗಳು ಮಾಡೋದ್ರ ಮುಖಾಂತರ, ಹಿಂದೂ ವಿರೋಧಿ ಚಟುವಟಿಕೆಗಳು ಮಾಡೋದ್ರ ಮುಖಾಂತರ, ದೇಶಭಕ್ತರ ಮೇಲೆ ಕೇಸ್ ಹಾಕೋದ್ರ ಮುಖಾಂತರ ಕರ್ನಾಟಕದ ರೈತರಿಗೆ, ಮಹಿಳೆಯರಿಗೆ ಇವತ್ತು ಚೆಂಬನ್ನು ಕೊಟ್ಟಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಕೂಡಲೇ ರಾಜೀನಾಮೆ ಕೊಡಬೇಕು.
ಹೆಣ್ಮಕ್ಳಿಗೆ ಅವ್ರಿಗೆ ಯಾವುದೇ ರೀತಿಯಿಂದ ಒಂದು ರಕ್ಷಣೆ ಸಿಗದೆ ಇರತಕ್ಕಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ.
ರಾಮನಗರದಲ್ಲೂ ಸಹ ಬಿಜೆಪಿ ಜೆಡಿಎಸ್ ನಾಯಕರು ಪ್ರತಿಭಟನೆ ನಡೆಸಿದರು.
ಅವರ ಒಂದು ಆಡಳಿತ ವೈಖರಿ ತಾವಾಗ್ಲೇ ಎಲ್ಲ ಗಮನಿಸ್ತಾ ಇದ್ದೀರಾ.
ದೂರದರ್ಶನದೊಂದಿಗೆ ಮುಖಂಡ ಪ್ರಸಾದ್ ಗೌಡ, ಹುಬ್ಬಳ್ಳಿಯ ವಿದ್ಯಾರ್ಥಿ ಹತ್ಯೆ ತೀವ್ರ ಖಂಡನೀಯ ಎಂದರು.
ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ನೀವೆಲ್ಲ ತಾಯಂದ್ರು ಬೆಂಬಲ ಮಾಡಿದ್ರೆ ಮುಂದೊಂದ್ ದಿನ ನಿಮ್ ಮಕ್ಳು ನೀವುಗಳು ಕೂಡ ಇದೇ ತರ ಬೀದಿ ಹೆಣ ಆಗ್ಬೇಕಾಯ್ತೈತೆ. ಆ ತರ ಕಾಂಗ್ರೆಸ್ ಸರ್ಕಾರ ಆಡಳಿತ ಕೊಡ್ತಾ ಇದೆ. ದಯಮಾಡಿ ಈ ಬೀದಿ ಹೆಣ ನಮ್ ತಾಯಂದ್ರು ನಮ್ಮ ಅಕ್ಕ ತಂಗಿದ್ರು ಆಗ್ಬಾರ್ದು ಅಂದ್ರೆ ಕಾಂಗ್ರೆಸ್ನ ನಾವು ಕೆಳಗಿಳಿಸ್ಲೇಬೇಕು. ಕಾಂಗ್ರೆಸ್ನ ನಾವು ಧೂಳಿಪಟ ಮಾಡಿದ್ರೆ ಮಾತ್ರನೇ ಅವ್ರು.
ಈ ಹಿಂದೂ ರಾಷ್ಟ್ರ ಆಗಿರ್ತಕ್ಕ
ರುದ್ರೇಶ್, ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಜನರು ಭಯದ ವಾತಾವರಣದಲ್ಲಿ ಬದುಕುವಂತಾಗಿದೆ ಎಂದು ಹೇಳಿದರು.
ಹಿಂದೂ ಹೆಣ್ಮಕ್ಳುಗಳಿಗೆ ರಕ್ಷಣೆ ಬೇಕು, ಹಿಂದೂ ಯುವಕರಿಗೆ ರಕ್ಷಣೆ ಬೇಕು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಈ ಒಂದು ಹೇಳಿಕೆಗಳನ್ನ ಹಿಂದೂಗಳ ಪರವಾಗಿ ಮತ್ತೆ ರಾಜ್ಯದ ಪರವಾಗಿ, ದೇಶದ ಅಭಿವೃದ್ಧಿ ಪರವಾಗಿ ಮಾತಾಡ್ಬೇಕು. ಯಾವುದೇ ಒಂದು ಸಮಾಜದ ಪರವಾಗಿ ಮಾತಾಡಬಾರ್ದು.
ಇವಾಗ ಪ್ರತಿಭಟನೆ ಮಾಡ್ತಾ ಇರೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ.
ಚನ್ನಪಟ್ಟಣದ ಮಹಿಳಾ ಘಟಕದ ಅಧ್ಯಕ್ಷೆ ರಮ್ಯಾ, ವಿದ್ಯಾರ್ಥಿನಿಯ ಹತ್ಯೆ ನಡೆದಿದ್ದರೂ ಸರ್ಕಾರ ಕೈಕಟ್ಟಿ ಕುಳಿತಿರುವುದು ಸರಿಯಲ್ಲ, ತಪ್ಪಿತಸ್ಥರ ಕಠಿಣ ಶಿಕ್ಷೆ ವಿಧಿಸುವಂತೆ ಮನವಿ ಮಾಡಿದರು.
ಇವ್ರು ಇದ್ರಲ್ಲೂ ಪಾಲಿಟಿಕ್ಸ್ ಮಾಡ್ತಾ ಇದಾರಾ? ನಮ್ಮ ಮಹಿಳೆಯರಿಗೆ ಈ ತರ ಆಗ್ತಿರೋದು ಅವ್ರ ಕಣ್ಣು ಕಾಣಿಸ್ತಾ ಇಲ್ವಾ? ಯಾವ್ದು?